Start.
ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದ ಶ್ರೀ ರಾಹುಲ್ ಗಾಂಧೀಜಿಯವರು ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ನಾಶಗೊಳಿಸುವಂಥ ಹುನ್ನಾರದಿಂದ ದೇಶದಲ್ಲಿ ಮತಗಳ್ಳತನದ ಆರೋಪವನ್ನು ಚುನಾವಣೆ ಆಯೋಗದ ಮೇಲೆ ಮಾಡ್ತಾ ಇದ್ದಾರೆ. ನಾನು ರಾಹುಲ್ ಗಾಂಧೀಜಿಯವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಶಿಕ್ಷಣ ಕ್ಷೇತ್ರದಲ್ಲಿ ಪರೀಕ್ಷೆ ವ್ಯವಸ್ಥೆ ಮೂಲಕ ನಂಬಿಕೆ, ವಿಶ್ವಾಸ ಎಷ್ಟು ಅನಿವಾರ್ಯವೋ ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಚುನಾವಣೆ ಆಯೋಗದ ಮೇಲೆ ನಂಬಿಕೆ ಅತಿ ಮುಖ್ಯ. ಇದೇ ರೀತಿ ಕಾನೂನು ಕ್ಷೇತ್ರದಲ್ಲಿ ಕೋರ್ಟ್ಗಳ ಮೇಲಕ್ಕೆ ನಂಬಿಕೆ, ವಿಶ್ವಾಸ ಅಷ್ಟೇ ಅನಿವಾರ್ಯ. ಹೀಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಭಾರತದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಸಂವಿಧಾನಕರ್ತರು ನಮಗಾಗಿ ಬಲಿಷ್ಠವಾದಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇದೀಗ ರಾಹುಲ್ ಗಾಂಧೀಜಿಯವರು ಚುನಾವಣೆ ಆಯೋಗ, ನ್ಯಾಯಾಂಗದ ವಿರುದ್ಧವೇ ರಾಷ್ಟ್ರದ ಜನತೆಯನ್ನ ದಂಗೆ ಏಳಲು ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಇದನ್ನ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಖಂಡಿಸಲೇಬೇಕು. 2020ರ ಚುನಾವಣೆಯಲ್ಲಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ರವರು ತಾವು ಸೋತಾಗ ಫಲಿತಾಂಶವನ್ನು ಧಿಕ್ಕರಿಸಿ ಫ್ರಾಡ್ ಅಂತೇಳಿ ಅಪಪ್ರಚಾರ ಮಾಡಿದರು. ನಾನು ಕಾಂಗ್ರೆಸ್ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಒಳಗೆ 136 ಸೀಟ್ ಗೆದ್ದಾಗ ಯಾಕೆ ನೀವು ಚುನಾವಣೆ ಆಯೋಗದ ಮೇಲೆ ಅನುಮಾನ ಪಡಲಿಲ್ಲ? ಇವತ್ತು ಪಂಜಾಬ್ದಲ್ಲಿ ಆಮ್ ಆದ್ಮಿ ಪಾರ್ಟಿ ಗೆದ್ದ ಅಧಿಕಾರಕ್ಕೆ ಬಂದಿದೆ, ಅವಾಗ ಯಾಕೆ ನೀವು ಅನುಮಾನ ಪಡಲಿಲ್ಲ? ನಿಮ್ಮ ಪಕ್ಷ ಕಾಂಗ್ರೆಸ್ ಗೆದ್ರಷ್ಟೇ ಚುನಾವಣೆ ಆಯೋಗ ಸರಿ ಇದೆ, ಚುನಾವಣೆ ವ್ಯವಸ್ಥೆ ಸರಿ ಇದೆ, ಚುನಾವಣೆ ಮತಯಂತ್ರಗಳು ಸರಿ ಇದ್ದಾವೆ, ಇರ್ದಿದ್ರೆ ಚುನಾವಣೆ ಆಯೋಗ ಫ್ರಾಡ್ ಮಾಡಿದೆ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ. ಇದು ನೀವು ಪ್ರತಿಪಕ್ಷದ ನಾಯಕರಾಗಿ ಲೋಕಸಭೆ ಅಂತ ಸಂವಿಧಾನಿಕ ಸಂಸ್ಥೆ, ದೇಶದ ಅತಿ ಶ್ರೇಷ್ಠವಾದಂಥ ಸಂಸ್ಥೆಯ ಪ್ರತಿಪಕ್ಷದ ನಾಯಕರು ನೀವು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷದ ನಾಯಕರು ಈ ರೀತಿ ಸುಳ್ಳು ಆರೋಪ ಮಾಡೋದ್ರಿಂದ, ಬೀದಿ ನಾಟಕ ಮಾಡೋದ್ರಿಂದ ನೀವು ಬೀದಿ ಕಲಾವಿದರಾಗ್ತಾರೆ ಹೊರತು ದೇಶದ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಿನ್ನೆ ದಿನ ಕರ್ನಾಟಕದಲ್ಲಿ ನಡೆದಂಥ ಅತ್ಯಂತ ಅಪಾಯಕಾರಿ ಬೆಳವಣಿಗೆ, ದಲಿತ ಮಂತ್ರಿ ಅತ್ಯುತ್ತಮ ಕೆಲಸವನ್ನು ಮಾಡಿದಂಥವ್ರು, ಸುಮಾರು 40 ವರ್ಷಗಳಕ್ಕಿಂತಲೂ ಹೆಚ್ಚು ಕಾಲ KN Rajanna ಅವರು ಶಾಸಕರಾಗಿ, ಮಂತ್ರಿಯಾಗಿ ಸಮಾಜದಲ್ಲಿ ಗೌರವವನ್ನು ಉಳಿಸ್ಕೊಂಡು ಬಂದಂಥವ್ರು, ಸಮಾಜ ಸೇವೆಯನ್ನು ಮಾಡಿದಂಥವ್ರು. ಅವರು Rahul gandhi ಅವರು ಮತಗಟ್ಟೆ ಚುನಾವಣೆ ಮೇಲೆ ಆರೋಪ ಮಾಡಿದ್ದು ಸರಿಯಲ್ಲ ಅಂತೇಳಿ ಹೇಳಿದ್ದಕ್ಕೆ ನೀವು ಅವ್ರನ್ನ ಮಂತ್ರಿ ಸ್ಥಾನದಿಂದ ಕಿತ್ತೆಸದ್ರಿ. Rahul gandhi ಅವ್ರಿಗೆ ಕೇಳ್ತೇನೆ, ಸಿದ್ದರಾಮಯ್ಯನವ್ರಿಗೆ ಕೇಳ್ತೇನೆ, ನೀವು ಈ ರೀತಿ ಮಾಡೋದ್ರಿಂದ ದಲಿತರಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅತ್ಯಂತ ಅವಶ್ಯ ಇರ್ತಕ್ಕಂಥದ್ದು ಅಹಿಂದ ವರ್ಗದ ಜನರಿಗೆ, ಮುಂದುವರೆದ ಶ್ರೀಮಂತರಿಗೆ ಅಲ್ಲ. ಮುಂದುವರೆದ ಶ್ರೀಮಂತರು ಬ್ರಿಟಿಷರ ಕಾಲದಲ್ಲಿಯೂ ಕೂಡ ಅವ್ರ ಜೊತೆಯಲ್ಲಿ ಶಾಮೀಲಾಗಿ ಅಧಿಕಾರವನ್ನು ಪಡೆದಂಥವ್ರು, ಆಸ್ತಿಯನ್ನು ಪಡೆದಂಥವ್ರು, ಅಧಿಕಾರವನ್ನು ಅನುಭವಿಸಿದವರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾತ್ರ ಹಿಂದುಳಿದಂಥ ದಲಿತರಿಗೆ ಅವಕಾಶ ಇರುವುದು. ಅದಕ್ಕಾಗಿ ನಾನು ದೇಶದ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ, ನಾಡಿನ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ, ಇಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅವಶ್ಯ ಇರ್ತಕ್ಕಂಥದ್ದು ಕೆಳವರ್ಗದ ಜನರಿಗೆ, ಶೋಷಣೆಗೊಳಗಾದವ್ರಿಗೆ, ಅಸ್ಪೃಶ್ಯರಿಗೆ. ಅದಕ್ಕೆ ನಾನು ಕರ್ನಾಟಕದ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವೆಲ್ಲರೂ ಕೂಡ KN Rajanna ಅವರಿಗೆ ಬೆಂಬಲಕ್ಕೆ ನಿಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಕಾಂಗ್ರೆಸ್ ನೀತಿಯನ್ನ ಖಂಡಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.